ಶ್ರೀ ಮಹಾಗಣಪತಯೇ ನಮಃ. ಹರಿ ಓಂ. sirigannada suddi vahini ಯ ಪ್ರಿಯ ವೀಕ್ಷಕ ಮಹಾಶಯರೇ, ತಮಗೆಲ್ಲ ಬೆಳಗಿನ ಶುಭೋದಯ. ತಮಗೆಲ್ಲರಿಗೂ ಶ್ರೀರಾಮನವಮಿಯ ಶುಭಾಶಯಗಳು. ಇಂದು ಚೈತ್ರ ಮಾಸದ ಶುಕ್ಲ ಪಕ್ಷ ನವಮಿ, ಆದರ್ಶ ಪುರುಷೋತ್ತಮ ಶ್ರೀರಾಮನು ಜನಿಸಿದಂತಹ ಪುಣ್ಯ ದಿನ. ಶ್ರೀರಾಮನವಮಿಯ ಔಚಿತ್ಯ ಏನು? ಈ ಹಬ್ಬವನ್ನು ಯಾಕೆ ಆಚರಿಸುತ್ತೇವೆ? ರಾಮನವಮಿ ಇಂದಿಗೂ ಪ್ರಸ್ತುತ ಯಾಕೆ ಅನ್ನುವಂತಹ ವಿಚಾರಗಳ ಬಗ್ಗೆ ಕೆಲವು ವಿಶೇಷ ಮಾಹಿತಿಗಳನ್ನು ಈಗ ತಿಳ್ಕೊಳ್ಳೋಣ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಿಯೇ ನಮಃ. ಚೈತ್ರ ಮಾಸದಲ್ಲಿ ಯುಗಾದಿಯ ನಂತರ ಬರುವ ಅತಿ ಮುಖ್ಯವಾದ ಹಬ್ಬ ಶ್ರೀರಾಮನವಮಿ. ಅಸೇತು ಶೀತಾಚಲ ಪರ್ಯಂತ ಆರ್ಯ ಸಂಸ್ಕೃತಿಗೆ ಸೇರಿದ ಎಲ್ಲ ಆಶ್ರಮಗಳ ಜನರು ಶ್ರದ್ಧಾ ಭಕ್ತಿಗಳಿಂದ ಆಚರಿಸುವಂತಹ ಉತ್ಸವ. ರಾಮಾಯಣವನ್ನು ಪಾರಾಯಣ ಮಾಡುವುದು, ರಾಮಕಥೆಯನ್ನು ಶ್ರವಣ ಮಾಡುವುದು, ನೃತ್ಯ ಗೀತ ವಾದ್ಯಗಳಲ್ಲಿ ಅದನ್ನು ತರುವುದು, ನಾನಾ ಪೂಜೆ ಉಪಚಾರಗಳಿಂದ ರಾಮನನ್ನು ಆರಾಧಿಸುವುದು, ರಾಮನ ಪ್ರೀತಿಗಾಗಿ ದಾನ ಧರ್ಮಗಳನ್ನು ಮಾಡುವುದು, ಅವನ ಧ್ಯಾನಕ್ಕೆ ಸಹಾಯಕವಾಗಿ ಉಪವಾಸ ಮಾಡುವುದು, ಪೂಜಾ ನಂತರ ಅವನ ಪ್ರಸನ್ನತೆಗಾಗಿ ನೈವೇದ್ಯ ಪ್ರಸಾದವನ್ನು ಸ್ವೀಕರಿಸುವುದು, ಹೀಗೆ ನಾನಾ ರೀತಿಯಲ್ಲಿ ರಾಮನ ತನ್ಮಯತೆಯನ್ನು ತಂದುಕೊಳ್ಳುವಂತಹ ಸಂಪ್ರದಾಯ ಇದೆ. ಈ ಕಾರಣಕ್ಕಾಗಿಯೇ ಗ್ರಾಮ ಗ್ರಾಮಗಳಲ್ಲಿ ರಾಮ ಮಂದಿರಗಳು ನಿರ್ಮಾಣ ಆಗಿವೆ. ಪ್ರತಿ ವಾರದಲ್ಲಿ ಭಜನಾ ಕಾರ್ಯಕ್ರಮ, ಸತ್ಸಂಗಗಳು ಆಯೋಜನೆಗೊಳ್ಳುವು. ಇದೆಲ್ಲ ಶ್ರೀರಾಮನನ್ನು ಸ್ತುತಿಸುವಂತಹ ಕಾರ್ಯಗಳು. ದುಷ್ಟ ನಿಗ್ರಹನೂ ಶಿಷ್ಟ ಸಂರಕ್ಷಣೂ ಆಗಿರುವಂತಹ ಮಹಾವೀರ ಮಹಾಧೀರ ಧೌರೇಯ ಆರ್ಯ ಧರ್ಮ ಪ್ರಭು ಮಹಾರಾಜಾಧಿರಾಜ ಶ್ರೀರಾಮಚಂದ್ರನನ್ನು ಸ್ತುತಿಸಿ ಪೂಜಿಸುವಂತಹ ಹಬ್ಬ ಶ್ರೀರಾಮನವಮಿ. ಈ ದಿನ ಶ್ರೀರಾಮಚಂದ್ರನ ಜೀವನ ಇಂದಿಗೂ ಪ್ರಸ್ತುತ ಹೇಗೆ ಅನ್ನುವ ಬಗ್ಗೆ ನೋಡೋಣ. ಯುಗ ಯುಗಗಳು ಕಳೆದರೂ ಕೂಡ ಶ್ರೀರಾಮನ ಆದರ್ಶ ಅನುಕರಣೀಯವಾಗಿದೆ. ಅದು ಹೇಗೆ? ಅದಕ್ಕೆ ಉತ್ತರ ಇಲ್ಲಿದೆ ನೋಡಿ. ಶ್ರೀರಾಮನ ಆದರ್ಶ ಗುಣ. ರಘುಕುಲ ಭೂಷಣ ಭಗವಾನ್ ಶ್ರೀರಾಮಚಂದ್ರನಂತೆ ಮರ್ಯಾದೆಯ ರಕ್ಷಕರು ಇದುವರೆಗೆ ಇನ್ನೊಬ್ಬರು ಹುಟ್ಟಿಲ್ಲ. ಸಾಕ್ಷಾತ್ ಪೂರ್ಣ ಬ್ರಹ್ಮ ಪರಮಾತ್ಮ ಶ್ರೀರಾಮ. ಶ್ರೀರಾಮನ ಆದರ್ಶ ಲೀಲೆಗಳನ್ನು ಓದಿ ಕೇಳಿ ಸ್ಮರಣೆ ಮಾಡುವುದರಿಂದಲೇ ಹೃದಯದಲ್ಲಿ ಪವಿತ್ರ ಭಾವತರಂಗ ಏಳುತ್ತೆ. ಶ್ರೀರಾಮನು ಸದ್ಗುಣಗಳ ಸಾಗರ. ಸತ್ಯ, ಸೌಹಾರ್ದತೆ, ದಯೆ, ಕ್ಷಮೆ, ಮೃದುತ್ವ, ಧೀರತೆ, ವೀರತೆ, ಗಾಂಭೀರ್ಯ, ಅಸ್ತ್ರಶಸ್ತ್ರಗಳ ಜ್ಞಾನ, ಪರಾಕ್ರಮಿ, ನಿರ್ಭಯತೆ, ವಿನಯ, ಶಾಂತಿ, ಸಹನೆ, ಉಪರತಿ, ಸಂಯಮ, ನಿಸ್ಪೃಹತೆ, ನೀತಿಜ್ಞತೆ, ತೇಜಸ್ಸು, ಪ್ರೇಮ, ತ್ಯಾಗ, ಗೌರವ ರಕ್ಷಣೆ, ಏಕಪತ್ನಿ ವ್ರತಸ್ಥ, ಪ್ರಜಾರಂಜನೆ, ಮಾತಾ ಪಿತೃಭಕ್ತಿ, ಗುರುಭಕ್ತಿ, ಭಾತೃಪ್ರೇಮ, ಮೈತ್ರಿ, ಶರಣಾಗತ ವತ್ಸಲ, ಸರಳತೆ, ವ್ಯವಹಾರ ಕುಶಲತೆ, ಪ್ರತಿಜ್ಞಾ ಪಾಲನೆ, ಸಾಧು ಸಂತರ ರಕ್ಷಣೆ, ದುಷ್ಟದಮನ, ಲೋಕಪ್ರಿಯತೆ, ಬಹುಜ್ಞತೆ, ಧರ್ಮಜ್ಞತೆ, ಧರ್ಮಪಾರಾಯಣತೆ, ಆದರ್ಶ ಪ್ರಜಾಪಾಲಯ, ದಕ್ಷ ಆಡಳಿತಗಾರ ಮುಂತಾದ ಗುಣಗಳನ್ನು ರಾಮನಲ್ಲಿ ಪೂರ್ಣ ರೂಪದಿಂದ ವಿಕಾಸ ಹೊಂದಿದ್ದವು. ಈ ಎಲ್ಲ ಆದರ್ಶ ಗುಣಗಳಿಗೆ ಒಂದೊಂದು ದೃಷ್ಟಾಂತಗಳನ್ನು ಉದಾಹರಣೆಯಾಗಿ ನೋಡೋಣ ಈಗ.
ಶ್ರೀರಾಮನ ಮಾತೃಭಕ್ತಿ. ರಾಮನ ಮಾತೃಭಕ್ತಿ ಅತ್ಯಂತ ಆದರ್ಶವಾದುದು ಹಾಗೂ ಅವರ್ಣನೀಯವಾದುದು. ತಾಯಿ ಕೌಸಲ್ಯ ಹಾಗೂ ಮಲತಾಯಿ ಕೈಕೇಯಿಯ ಬಗ್ಗೆ ಅಪಾರ ಪ್ರೇಮ. ಚಿತ್ರಕೂಟದಿಂದ ಭರತನು ವಾಪಸ್ಸು ಹೊರಟಾಗ ಶ್ರೀರಾಮನು ಭರತ ಸುಗ್ರೀವರಿಗೆ ಎಂದಿಗೂ ಕೈಕೇಯಿಯರ ಮೇಲೆ ಕೋಪ ಮಾಡಿಕೊಳ್ಳಬೇಡಿ, ಅವರ ಸೇವೆಯನ್ನು ಮಾಡುತ್ತೀರಿ, ಇದು ನನ್ನ ಮೇಲಾಣೆ ಎಂದು ಹೇಳಿ ಕೈಕೇಯಿಯ ಮೇಲಿದ್ದ ಶ್ರದ್ಧೆ ಭಕ್ತಿಯನ್ನು ಮೆರೆದಿದ್ದಾನೆ. ಶ್ರೀರಾಮನ ಪಿತೃಭಕ್ತಿ. ಕೈಕೇಯಿಯ ಅಪೇಕ್ಷೆಯಂತೆ ಭರತನಿಗೆ ಪಟ್ಟಕಟ್ಟಿ ರಾಮನು ವನವಾಸಕ್ಕೆ ಹೋಗುವಂತಾಯಿತು. ಆಗ ಶ್ರೀರಾಮನು ಅಹಂ ಹಿ ವಚನಾದ್ ರಾಜ್ಞಃ ಪತೇಯಮಪಿ ಪಾವಕೆ ಭಕ್ಷಯೇಯಂ ವಿಷಂ ತೀಕ್ಷ್ಣಂ ಪತೇಯಮಪಿ ಚಾರ್ಣವೇ. ಅಂದರೆ ನಾನು ಮಹಾರಾಜನಾದ ದಶರಥನು ಹೇಳಿದರೆ ಬೆಂಕಿಗೆ ಹಾರುತ್ತೇನೆ, ತೀವ್ರವಾದ ವಿಷವನ್ನು ಕುಡಿಯುತ್ತೇನೆ, ಸಮುದ್ರಕ್ಕೆ ಬೀಳಲೂ ಸಿದ್ಧ. ಏಕೆಂದರೆ ಪಿತೃಸೇವೆ ಅವರ ಆಜ್ಞಾ ಪಾಲನೆಗಿಂತ ಈ ಜಗತ್ತಿನಲ್ಲಿ ಹೆಚ್ಚಾದ ಧರ್ಮ ಬೇರೆ ಯಾವುದೂ ಇಲ್ಲ ಎನ್ನುತ್ತಾನೆ. ತಂದೆಯ ಅಣತೆಯಂತೆ ರಾಜ್ಯವನ್ನು ತೊರೆದು ವನವಾಸಕ್ಕೆ ಮರು ಮಾತಿಲ್ಲದೆ ಹೊರಡುತ್ತಾನೆ. ಇದು ರಾಮನಿಗಿದ್ದ ಪಿತೃಭಕ್ತಿಯನ್ನು ತೋರಿಸುತ್ತೆ. ದಶರಥನು ತನ್ನನ್ನು ಬಂಧಿಸಿ ನೀನು ಪಟ್ಟಾಭಿಷಕ್ತನಾಗು ಎಂದು ಹೇಳಿದಾಗ ಪುತ್ರ ಮೋಹದಿಂದ ಹೀಗೆ ಹೇಳಬಾರದೆಂದು ಕೈಮುಗಿದು ಬೇಡಿಕೊಂಡನು. ಇದು ಪಿತೃಭಕ್ತಿ ಎಷ್ಟೆಂದು ತಿಳಿಯುತ್ತದೆ. ಏಕಪತ್ನಿ ವ್ರತಸ್ಥ. ಶ್ರೀರಾಮನು ಮರ್ಯಾದಾ ಪುರುಷೋತ್ತಮ, ಏಕಪತ್ನಿ ವ್ರತಸ್ಥ. ಜಾನಕಿಯನ್ನು ಬಿಟ್ಟು ಪರಸ್ತ್ರೀಯರನ್ನು ನೆನೆಯಲಿಲ್ಲ. ಸೀತೆಯನ್ನು ಕಾಡಿಗೆ ಕಳುಹಿಸಿದ ಮೇಲೆ ಯಜ್ಞ ಮಾಡುವಾಗ ಸೀತೆಯ ಸ್ವರ್ಣ ಪ್ರತಿಮೆಯನ್ನು ಇಟ್ಟುಕೊಂಡು ಕೆಲಸವನ್ನು ಪೂರ್ಣಗೊಳಿಸಿದ. ಸ್ತ್ರೀಯರಿಗೆ ಹೇಗೆ ಪಾತಿವ್ರತ್ಯವು ವಿಧಾಯಕವೋ ಹಾಗೆಯೇ ಪುರುಷರಿಗೆ ಏಕಪತ್ನಿ ವ್ರತವು ಪರಮ ಅವಶ್ಯಕ ಎಂದು ತೋರಿಸಿ ಧರ್ಮಾಚರಣೆಯನ್ನು ಚರಿತಾರ್ಥವಾಗಿ ಮಾಡಿದ್ದಾನೆ. ಶ್ರೀರಾಮನ ಭಾತೃಪ್ರೇಮ. ಬಾಲ್ಯದಿಂದಲೂ ಶ್ರೀರಾಮನು ತನ್ನ ಸಹೋದರರೊಡನೆ ಪ್ರೀತಿಯಿಂದಲೇ ಇದ್ದವನು. ಮಾತೆ ಕೈಕೇಯಿಯ ಇಚ್ಛೆಯಂತೆ ರಾಜ್ಯಾಭಿಷೇಕವು ವನವಾಸಕ್ಕೆ ತಿರುಗಿದಾಗ ಅಸಮಾಧಾನಗೊಂಡ ಲಕ್ಷ್ಮಣ ಭರತ ಶತ್ರುಘ್ನರಿಗೆ ತಿಳುವಳಿಕೆಯನ್ನು ಕೂಡ ಹೇಳಿದನು. ಸಹೋದರರಿಗಾಗಿಯೇ ರಾಜ್ಯವನ್ನು ಸ್ವೀಕರಿಸುವುದು, ಭರತನಿಗೆ ಪಟ್ಟಾಭಿಷೇಕದ ಪ್ರಸ್ತಾಪದಿಂದ ಪರಮಾನಂದಿತವಾಗಿ ತನ್ನ ಹಕ್ಕನ್ನು ಬಿಟ್ಟುಕೊಡುವುದು, ಯಾವ ಕಾರಣದಿಂದ ಪಟ್ಟಾಭಿಷೇಕ ನಿಂತು ಹೋಯಿತೋ ಆ ಭರತ ಮಾತೆ ಕೈಕೇಯಿಯನ್ನು ಮೊದಲಿನಂತೆಯೇ ಭಕ್ತಿಯಿಂದ ಕಾಣುವುದು, ಮುಕ್ತ ಕಂಠದಿಂದ ಭರತನ ಗುಣಗಾನವನ್ನು ಮಾಡುವುದು, ಭರತನ ಮೇಲಿನ ಸಂಶಯ ಕೋಪ ಹೊಂದಿದ ಲಕ್ಷ್ಮಣನನ್ನು ಸಮಾಧಾನಪಡಿಸುವುದು, ಲಕ್ಷ್ಮಣನು ಮೂರ್ಛಿತನಾದಾಗ ಪ್ರಾಣತ್ಯಾಗಕ್ಕೆ ಸಿದ್ಧನಾಗುವುದು, ಕಾಲ ಕಾಲಕ್ಕೆ ಸಹೋದರರಿಗೆ ಪವಿತ್ರ ಶಿಕ್ಷಣವನ್ನು ಕೊಡುವಂಥದ್ದು, ನಿಸ್ವಾರ್ಥಿಯಾಗಿ ಎಲ್ಲರನ್ನ ಪ್ರೇಮದಿಂದ ಕಾಣುವುದು, ಶತ್ರುಘ್ನನಿಂದ ಒತ್ತಾಯಪೂರ್ವಕ ರಾಜ್ಯಭಾರ ನಡೆಸುವುದು, ಲಕ್ಷ್ಮಣನ ವಿಯೋಗವನ್ನು ಸಹಿಸದೆ ಪರಂಧಾಮವನ್ನು ಹೊಂದುವುದು, ಇವೆಲ್ಲ ಶ್ರೀರಾಮನ ಆದರ್ಶ. ಭಾತೃಪ್ರೇಮ ಕಾರ್ಯಗಳಿಂದ ನಾವೆಲ್ಲ ಯಥಾಯೋಗ್ಯವಾಗಿ ಆದರ್ಶವನ್ನು ಅಳವಡಿಸಿಕೊಳ್ಳಬೇಕಾಗಿದೆ. ಶ್ರೀರಾಮಚಂದ್ರನ ಮಿತ್ರ ಪ್ರೇಮ. ಶ್ರೀರಾಮನು ಮಿತ್ರರಿಗಾಗಿ ಏನು ಮಾಡಿದರೂ ಅಲ್ಪವೆಂದು ತಿಳಿಯುತ್ತಿದ್ದನು. ಮಿತ್ರರು ಮಾಡಿದ ಅತಿ ಸಣ್ಣ ಕೆಲಸವನ್ನು ಶ್ಲಾಘನೆ ಮಾಡ್ತಾ ಇದ್ದ. ಅಯೋಧ್ಯೆಯಲ್ಲಿ ರಾಜ್ಯಾಭಿಷೇಕದ ತರುವಾಯ ವಾನರನ್ನು ಉದ್ದೇಶಿಸಿ ಮಾತನಾಡಿ ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸಿದ್ದಾನೆ. ಸುಗ್ರೀವನಿಗೆ ಸಖ್ಯ ಪ್ರೇಮವನ್ನು ತೋರಿಸಿದ್ದಾನೆ. ಗುಹನನ್ನ ಸ್ನೇಹಿತನಂತೆ ಪರಿಗಣಿಸಿದ್ದಾನೆ.
ಶರಣಾಗತ ವತ್ಸಲತೆ. ರಾವಣನಿಂದ ಅವಮಾನಿತನಾದಂತಹ ವಿಭೀಷಣನು ಶ್ರೀರಾಮನಲ್ಲಿ ಶರಣಾಗತನಾಗಿ ಬಂದ. ಆಗ ಆಂಜನೇಯನ ವಿಭೀಷಣನ ಪ್ರಾಮಾಣಿಕತೆಯನ್ನು ಮೆಚ್ಚಿದಾಗ ಶ್ರೀರಾಮಚಂದ್ರ ಪ್ರಭು ಮಿತ್ರಭಾವೇನ ಸಂಪ್ರಾಪ್ತಂ ನ ತ್ಯಜೇಯಂ ಕಥಂಚನ ದೋಷೋ ಯದ್ಯಪಿ ತಸ್ಯ ಸ್ಯಾತ್ ಸತಾಮೇತ ದಗರ್ಹಿತಂ ಎಂದು ಹೇಳುತ್ತಾ ವಿಭೀಷಣನಲ್ಲಿ ದೋಷಗಳಿದ್ದರೂ ಕೂಡ ಅವನಿಗೆ ಆಶ್ರಯ ನೀಡಬೇಕೆಂದು ಹೇಳಿದ್ದಾನೆ. ಇದು ಅವನ ಶರಣಾಗತನಾಗಿ ಬಂದವರನ್ನು ಹೇಗೆ ನಡೆಸಿಕೊಳ್ಳಬೇಕು ಎಂಬುದನ್ನು ಇದರಿಂದ ತಿಳಿಯುತ್ತೆ. ಕೃತಜ್ಞತೆ. ಆಶ್ರಿತ ಜನರ ಸೇವೆಯನ್ನು ಅತ್ಯಂತ ಮಹತ್ವದ ರೂಪ ಕೊಟ್ಟು ಕೃತಜ್ಞತೆಯನ್ನು ವ್ಯಕ್ತಪಡಿಸುತ್ತಿದ್ದನು ಶ್ರೀರಾಮಚಂದ್ರ. ಸೀತಾಪಹರಣದ ನಂತರ ಸೀತೆಯನ್ನು ಅರಸುತ್ತಾ ಬಂದ ಶ್ರೀರಾಮಚಂದ್ರನು ರೆಕ್ಕೆ ಕತ್ತರಿಸಿದ್ದ ಸಮಸ್ತ ಶರೀರವೂ ರಕ್ತಮಯವಾಗಿದ್ದಂತಹ ಜಟಾಯುವನ್ನು ಹೃದಯಕ್ಕೆ ಅಪ್ಪಿಕೊಂಡು ಜಾನಕಿಯ ವಿವರಗಳನ್ನು ಕೇಳ್ತಾನೆ. ರಾವಣನ ಗುರುತನ್ನು ಹೇಳಿ ಸೀತಾಪಹರಣದ ವಿಷಯವನ್ನು ತಿಳಿಸಿ ಪ್ರಾಣ ಬಿಡುತ್ತಾನೆ ಜಟಾಯು. ಆಗ ಶ್ರೀರಾಮನು ತನ್ನ ಕೈಯಾರೆ ಜಟಾಯುವಿನ ಅಂತ್ಯ ಸಂಸ್ಕಾರವನ್ನು ಮಾಡಿದ. ಎಂತಹ ಅದ್ಭುತ ಕೃತಜ್ಞತೆ! ಸೀತೆಯನ್ನು ಹುಡುಕಿದಂತಹ ಹನುಮಂತನನ್ನು ಶ್ಲಾಘಿಸುತ್ತಾ ಅತ್ಯಂತ ಪ್ರಿಯವಾದ ಈ ಕೆಲಸಕ್ಕೆ ಪ್ರತಿಯಾಗಿ ಕೊಡಲು ಅಷ್ಟು ಬೆಲೆ ಬಾಳುವ ವಸ್ತು ನನ್ನಲ್ಲಿ ಇಲ್ಲ, ಆದರೆ ನನ್ನ ಸರ್ವಸ್ವವಾದ ಆಲಿಂಗನವನ್ನು ನಿನಗೆ ಕೊಡುತ್ತೇನೆ ಎಂದು ಹನುಮನನ್ನು ಬಿಗಿದಪ್ಪಿಕೊಂಡನು. ಇದೊಂದು ಶ್ರೀರಾಮನ ಆದರ್ಶಪೂರ್ಣವಾದಂತಹ ಕೃತಜ್ಞತಾ ಭಾವ. ಪ್ರಜಾರಂಜನೆ. ಪ್ರಜೆಗಳನ್ನು ಎಲ್ಲ ರೀತಿಯಿಂದಲೂ ಸಂತೋಷಪಡಿಸುವಂತಹ ಶ್ರೀರಾಮನ ಗುಣವೂ ಹೆಚ್ಚು ಆದರ್ಶಪೂರ್ಣವಾಗಿತ್ತು. ಅಯೋಧ್ಯೆಯ ಪ್ರಜೆಗಳಿಗೆ ವಾತ್ಸಲ್ಯ ಮೂರ್ತಿಯಾಗಿದ್ದರು ಶ್ರೀರಾಮಚಂದ್ರ. ಶ್ರೀರಾಮನು ವನವಾಸಕ್ಕೆ ಹೊರಟಾಗ ಹೆಚ್ಚಿನ ಪ್ರಜೆಗಳು ಪ್ರೇಮದಿಂದ ಹುಚ್ಚರಾಗಿ ಅವನ ಜೊತೆಯಲ್ಲಿಯೇ ಹೊರಟರು. ಭಗವಾನ್ ಶ್ರೀರಾಮನು ಎಷ್ಟು ಅನುನಯವಾಗಿ ಹೇಳಿದರೂ ಕೂಡ ಪ್ರಜೆಗಳು ಅಯೋಧ್ಯೆಗೆ ಹಿಂದಿರುಗಲು ಒಪ್ಪಲಿಲ್ಲ. ಕೊನೆಯಲ್ಲಿ ಎಲ್ಲರೂ ಮಲಗಿರುವಾಗ ಅವರನ್ನು ಬಿಟ್ಟು ಗೊತ್ತಾಗದಂತೆ ವನವಾಸಕ್ಕೆ ಹೋಗಬೇಕಾಯಿತು. ಈ ಸಮಯದ ವರ್ಣನೆಯಲ್ಲಿ ಪಶು ಪಕ್ಷಿಗಳೂ ಕೂಡ ಅವನ ಪ್ರೇಮವನ್ನು ಮುಗ್ಧರಾಗಿದ್ದವು ಎಂದು ಹೇಳಲಾಗಿದೆ. ಅವುಗಳಿಗೂ ಸಹ ಅವನ ವಿಯೋಗವು ಅಸಾಧ್ಯವಾಗಿತ್ತು. ಪರಂಧಾಮವನ್ನೈದುದ ಸಂದರ್ಭದ ವರ್ಣನೆಯೂ ಕೂಡ ಇಲ್ಲಿ ಅದ್ಭುತವಾಗಿದೆ. ಇದಲ್ಲದೆ ಸೀತೆಯ ವಿಯೋಗದಿಂದ ಶ್ರೀರಾಮನು ಒಬ್ಬ ಸಾಧಾರಣ ವಿರಹ ವ್ಯಾಕುಲ ಕಾಮಿ ಮನುಷ್ಯನಂತೆ ಹುಚ್ಚನಾಗಿ ವಿಲಾಪವನ್ನು ಮಾಡಿದ. ಆದರೆ ಅದೇ ಸೀತೆಯನ್ನು ಅವಳು ನಿರ್ದೋಷಿ ಹಾಗೂ ಪತಿಪಾರಾಯಣಳಾಗಿದ್ದಳೂ ಸಹ ಪ್ರಜೆಗಳ ಪ್ರಸನ್ನತೆಗಾಗಿ ತ್ಯಜಿಸಿದ. ಇದರಿಂದ ಅವನ ಪ್ರಜಾರಂಜನೆಯ ಆದರ್ಶ ಭಾವ ವ್ಯಕ್ತವಾಗುತ್ತೆ. ಪರಾಕ್ರಮಶಾಲಿ ಶ್ರೀರಾಮಚಂದ್ರ. ಶ್ರೀರಾಮನ ಬಲ, ಪರಾಕ್ರಮ, ಶೌರ್ಯ ಮತ್ತು ಶಸ್ತ್ರಕೌಶಲ್ಯದ ವಿಚಾರವಾಗಿ ಹೇಳಬೇಕೆಂದರೆ ಅದು ವರ್ಣಿಸಲು ಅಸಾಧ್ಯ. ವಿಶ್ವಾಮಿತ್ರ ಮಹರ್ಷಿಗಳ ಯಾಗ ರಕ್ಷಣೆ ಮಾಡುವಲ್ಲಿ ಶ್ರೀರಾಮಚಂದ್ರನು ತಾಟಕಿ ಮತ್ತು ಸುಬಾಹುವನ್ನು ಕೊಂದು ಮಾರೀಚನನ್ನು ಮಾನವಾಸ್ತ್ರದಿಂದ 100 ಯೋಜನ ದೂರ ಸಮುದ್ರದ ಮಧ್ಯದಲ್ಲಿ ಬೀಳುವಂತೆ ಮಾಡಿದನು.
ಜನಕ ಮಹಾರಾಜನ ಆಸ್ಥಾನದಲ್ಲಿದ್ದ ಶಿವಧನುಸ್ಸನ್ನು ಅತಿರಥ ಮಹಾರಥರು ಅಲ್ಲಾಡಿಸಲೂ ಆಗದಿದ್ದಾಗ ಶ್ರೀರಾಮಚಂದ್ರನು ಅನಾಯಾಸವಾಗಿ ಎತ್ತಿ ಬಗ್ಗಿಸಿ ಮುರಿದು ಹಾಕಿದನು. ವಿಷ್ಣುವಿನ ಬಿಲ್ಲಿಗೆ ಬಾಣ ಹೂಡಿ ಪರಶುರಾಮನಿಂದ ತೇಜಸ್ಸನ್ನು ಪಡೆದುಕೊಂಡನು. ಪಂಚವಟಿಯಲ್ಲಿ 14,000 ರಕ್ಕಸರನ್ನ ಯಾರ ಸಹಾಯವೂ ಇಲ್ಲದೆ ಹೊಡೆದು ಉರುಳಿಸಿದನು. ವಾಲಿಯಂತಹ ಮಹಾಯೋಧನನ್ನು ಒಂದೇ ಬಾಣದಿಂದ ಕೊಂದು ಹಾಕಿದನು. ಧನುಸ್ಸಿಗೆ ಬಾಣ ಹೂಡಿದ ಮಾತ್ರದಿಂದಲೇ ಸಮುದ್ರದಲ್ಲಿ ಅಲ್ಲೋಲ ಕಲ್ಲೋಲ ಉಂಟಾಯಿತು. ಸಮುದ್ರ ರಾಜನು ಭಯದಿಂದ ಶರಣಾಗತನಾದನು. ಲಂಕೆಗೆ ಹೋಗಿ ರಾಕ್ಷಸರ ಸಮೇತ ಕುಂಭಕರ್ಣ ರಾವಣನನ್ನು ಸಂಹರಿಸಿ ಸಮಸ್ತ ವಿಶ್ವದಲ್ಲಿ ವಿಜಯ ಪತಾಕೆಯನ್ನು ಹಾರಿಸಿದನು. ಇದರಿಂದ ಶ್ರೀರಾಮಚಂದ್ರನ ಪರಾಕ್ರಮ ಎಷ್ಟು ಎಂಬುದು ತಿಳಿಯುತ್ತೆ. ಕ್ಷಮಾಗುಣ. ಶ್ರೀರಾಮಚಂದ್ರನು ಎಷ್ಟು ಪರಾಕ್ರಮಿಯಾಗಿದ್ದನೋ ಅಷ್ಟೇ ಕ್ಷಮಾಗುಣ ಕೂಡ ಇತ್ತು. ಸಾಧು ಸನ್ಯಾಸಿಗಳನ್ನು ಹಿಂಸೆ ಮಾಡಿದ ಅಪರಾಧಿಗಳನ್ನು ಮಾತ್ರ ದಂಡಿಸುತ್ತಿದ್ದ ಶ್ರೀರಾಮಚಂದ್ರನು ಮತ್ತೆ ಯಾರಿಗೂ ಹಿಂಸಿಸಿದವನಲ್ಲ. ಮಂಥರೆಯ ಅಪರಾಧವನ್ನು, ವಿಭೀಷಣನ ಮಾತನ್ನು ಕೈಕೇಯಿ ಕಠೋರವಾಗಿ ವರ್ತಿಸಿದರೂ ಕೂಡ ಶ್ರೀರಾಮನು ಇವರನ್ನೆಲ್ಲವನ್ನ ಕ್ಷಮಿಸಿಬಿಡುತ್ತಾನೆ. ಎಂತಹ ಕ್ಷಮಾಗುಣ! ರಾಜನಾಗಿದ್ದು ಇವರನ್ನು ಶಿಕ್ಷಿಸುವ ಅವಕಾಶ ಇದ್ದರೂ ಕೂಡ ಹಾಗೆ ಮಾಡದೆ ಕೆಲವರಿಗೆ ಜೀವದಾನವನ್ನು ಕೂಡ ಮಾಡಿದ್ದಾನೆ. ಮಾನವ ಸ್ವಭಾವ. ಆತ್ಮಾನಂ ಮನುಷ್ಯಂ ಮನ್ಯೇ ರಾಮಂ ದಶರಥಾತ್ಮಜಂ. ಅಂದರೆ ನಾನು ಮನುಷ್ಯನಾಗಿದ್ದೇನೆ, ದಶರಥನ ಮಗನಾಗಿರುವ ನನ್ನ ಹೆಸರು ರಾಮ ಎಂಬುದಾಗಿಯೂ ತಿಳಿದುಕೊಂಡಿದ್ದೇನೆ ಎಂದು ಯುದ್ಧಕಾಂಡದಲ್ಲಿ ಹೇಳಿ ತಾನು ಮಾನವ ಸ್ವರೂಪಿ ಎಂದಿದ್ದಾನೆ ಶ್ರೀರಾಮಚಂದ್ರ. ವನವಾಸಕ್ಕೆ ಹೋಗುವ ಮುನ್ನ ಸೀತೆಗೆ ವಿಷಯ ತಿಳಿಸುವಾಗ ಮಾನವ ಸಹಜವಾಗಿ ದುಃಖಿತನಾದನಂತೆ. ಅರಣ್ಯವಾಸದ ಮೊದಲ ದಿನ ರಾತ್ರಿ ಲಕ್ಷ್ಮಣನೊಂದಿಗೆ ಕೈಕೇಯಿಗೆ ಈಗ ಸಂತೋಷವಾಗಿರಬಹುದಲ್ಲವೇ? ರಾಜ್ಯದ ಆಸೆಗಾಗಿ ದಶರಥನನ್ನು ಕೊಲ್ಲಬಾರದಷ್ಟೇ, ಸವತಿ ಮತ್ಸರದಿಂದ ತನ್ನ ತಾಯಿಗೆ ವಿಷಪ್ರಾಶನ ಮಾಡಿಸಬಾರದಷ್ಟೇ ಎಂಬ ಅನುಮಾನವನ್ನು ವ್ಯಕ್ತಪಡಿಸುತ್ತಾನೆ. ಅನುಮಾನ ಪಡುವುದು, ದುಃಖಗೊಳ್ಳುವುದು ಮಾನವ ಸ್ವಭಾವಗಳೇ. ತ್ರಿಲೋಕಗಳಲ್ಲಿ ಯಾರೂ ಸೀತೆ ಎಲ್ಲಿದ್ದಾಳೆ ಎಂದು ಹೇಳದಿದ್ದರೆ ಇಡೀ ವಿಶ್ವವನ್ನೇ ನಾಶ ಮಾಡುತ್ತೇನೆ ಎಂದು ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸುತ್ತಾನೆ. ಸೀತೆಯ ಅಗಲಿಕೆಯಿಂದ ಮನುಷ್ಯನಂತೆ ದುಃಖಿಸುತ್ತಾನೆ, ಬಿಕ್ಕಿ ಬಿಕ್ಕಿ ಅಳುತ್ತಾನೆ. ಇಲ್ಲಿ ಮೋಹ ಪರವಶತೆ ಮಾನವ ಸ್ವಭಾವವನ್ನು ಕಾಣಬಹುದು. ರಾವಣನಿಗೆ ದೇವತೆಗಳಿಂದ ಮರಣ ಇಲ್ಲ ಎಂಬುದು ಬ್ರಹ್ಮನ ವರ. ಆದುದರಿಂದ ಶ್ರೀರಾಮ ಮನುಷ್ಯನಾಗಿಯೇ ಅವತರಿಸಿ ಸಂಹರಿಸಬೇಕೆಂಬುದು ಮಹಾವಿಷ್ಣುವಿನ ಸಂಕಲ್ಪವಾದ್ದರಿಂದ ಮನುಷ್ಯನಾಗಿ ಅವತರಿಸಿದ. ಮನುಷ್ಯನಾಗಿದ್ದು ಮೇಲಿನ ಗುಣಗಳನ್ನು ರೂಢಿಸಿಕೊಂಡಿದ್ದರೆ ಮಾನವರು ಅದನ್ನು ಅನುಕರಿಸಲು ಸುಲಭವಾಗುತ್ತದೆ ಎಂಬ ದೈವ ಸಂಕಲ್ಪವೂ ಕೂಡ ಇರಬಹುದು. ಹೀಗೆ ಸ್ವಂತ ಜೀವನವನ್ನು ಹೋಮಗೊಳಿಸಿ ಸಮಾಜದಲ್ಲಿ ಶಾಶ್ವತ ಜೀವನ ಮೌಲ್ಯಗಳನ್ನು ಸ್ಥಾಪಿಸುವುದು ಹಾಗೂ ಈ ಮೌಲ್ಯಗಳನ್ನು ನಾಶ ಮಾಡುವಂತಹ ದುಷ್ಟರನ್ನು ಕಿತ್ತೊಗೆಯುವುದು ಶ್ರೀರಾಮನ ಶ್ರೇಷ್ಠ ಮಹಾಕಾವ್ಯದ ವಿಷಯವಾಗಿದೆ. ಆದ್ದರಿಂದ ಶ್ರೀರಾಮನ ಆದರ್ಶ ಇಂದಿಗೂ ಪ್ರಸ್ತುತವಾಗಿದೆ. ರಾಮನ ಆದರ್ಶ, ನಡತೆ ಇವುಗಳನ್ನು ಅನುಸರಿಸೋಣ. ಶ್ರೀರಾಮನ ಕೃಪಾಶೀರ್ವಾದ ನಮ್ಮೆಲ್ಲರ ಮೇಲಿರಲಿ. ತಮಗೆಲ್ಲ ಶ್ರೀರಾಮನವಮಿಯ ಶುಭಾಶಯಗಳು. ನಮಸ್ಕಾರ.